Wow, it's so beautiful Anvi ಅಂತ ಗೌತಮ್ ಅನ್ವಿತಾ ಕೈಲಿ ಹಿಡ್ಕೊಂಡಿದ್ದ ನೆಕ್ಲೆಸ್ ನೋಡಿ ಹೇಳ್ದ. ಇಂಟೆನ್ಷನಲಿ ಭಯದಲ್ಲಿದ್ದ ಅನ್ವಿತಾ ಮತ್ತು ಗೀತಾ ಗಮನನ ಬೇರೆ ಕಡೆ ಸೆಳೆಯೋಕೆ ಗೌತಮ್ ಟ್ರೈ ಮಾಡ್ದ. ಯಾಕಂದ್ರೆ ಅವನು ಓರೆಗಣ್ಣಲ್ಲಿ ಶಾಪ್ ಓನರ್ ಮುಖಾನೇ ದಿಟ್ಟಿಸಿ ನೋಡ್ತಿದ್ದ. ಯುವರಾಜನ ಡೀಪ್ ಆದ ಕಣ್ಣು ತುಂಬಾ ಶಾರ್ಪ್. ಶಾಪ್ ಓನರ್ ಮನ್ಸಲ್ಲಿ ಏನು ಓಡ್ತಿರ್ಬೋದು ಅಂತ ಅವನು ಗೆಸ್ ಮಾಡಿದ್ದ. ಅನ್ವಿತಾಗೆ ಅವಮಾನ ಆಗೋದು ಅವನಿಗೆ ಇಷ್ಟ ಇರಲಿಲ್ಲ. ಗೌತಮ್ ಮಾತ್ ಕೇಳಿ ಅನ್ವಿತಾ ಬಾಡಿಗಾರ್ಡ್ಸ್ನ ಇಗ್ನೋರ್ ಮಾಡಿ ಒಂದು ನೆಕ್ಲೆಸ್ನ ಟ್ರೈ ಮಾಡಿದವಳು ಅದರ ಕಾಸ್ಟ್ನ ನೋಡಿ ವಾಪಸ್ಸಿಟ್ಲು. ಆ ಶಾಪ್ನ ಓನರ್ ಸೇಠ್ಜಿ ನಗ್ತಾ, <laughs> ನೋಡಿ ಮೇಡಮ್, ನಾನ್ ತುಂಬಾ ಕ್ಲಾಸಿ ಆಗಿರೋ ಡಿಸೈನ್ನ ತೋರಿಸ್ತಿದ್ದೀನಿ. ಇದ್ರಲ್ಲಿ ಯಾವುದು ಇಷ್ಟ ಆಗಿಲ್ಲ ಮೇಡಮ್ ಜಿ? ನಿಮ್ ಮುಖ ನೋಡಿದ್ರೆ ಹಾಗೆ ಅನ್ಸ್ತಿದೆ ಅಂತ ಅನುಮಾನದಲ್ಲಿ ಕೇಳ್ದ. ಅನ್ವಿತಾ ಕ್ಯಾಶುಯಲಿ ನಗ್ತಾ, <laughs> ಅಯ್ಯೋ ಹಾಗೇನಿಲ್ಲ, ಕೆಲವು ಇಷ್ಟ ಆದ್ವು, ಆದ್ರೆ <laughs> ಏನಾಯ್ತು? ಈ ಶಾಪ್ಗೆ ತುಂಬಾ ಜನ ಕಸ್ಟಮರ್ಸ್ ಬರ್ತಾರೆ ಮೇಡಮ್ ಜಿ, ಆದ್ರೆ ನಾನೇ ಎದ್ದು ಬಂದು ಜ್ಯುವೆಲ್ರಿ ಯಾವತ್ತೂ ತೋರಿಸಿಲ್ಲ. ಎಲ್ಲ ನಮ್ಮ ಸೇಲ್ಸ್ಮನ್ಗಳು, ನಮ್ಮ ಸ್ಟಾಫ್ಗಳೇ ತೋರಿಸ್ತಾರೆ. ಬಟ್ ಇವತ್ತು ಖುದ್ದಾಗಿ ಬಂದಿದ್ದೀನಿ, ನಿಮ್ಗೆ ಯಾವ್ದು ಇಷ್ಟನೋ ಖಂಡಿತ ತಗೊಳ್ಳಿ, ಡಿಸ್ಕೌಂಟ್ ಹಾಕೊಡ್ತೀನಿ, don't worry. Anvita ನಕ್ಕು, thank you sir, ನಾನು ಒಂದನ್ನು ಚಾಯ್ಸ್ ಮಾಡ್ತೀನಿ, 2 minutes time ಕೊಡಿ. ಹಾಗೆ ಹೇಳಿದ ಅನ್ವಿತಾ ಟೇಬಲ್ ಮೇಲಿರೋ ನೆಕ್ಲೆಸ್ನ ಕೇರ್ಫುಲ್ ಆಗಿ ನೋಡೋಕೆ ಶುರು ಮಾಡಿದ್ಲು. ಅದು ಎಷ್ಟು ಶೈನ್ ಆಗ್ತಿತ್ತು ಅಂದ್ರೆ ಅದರ ರಿಫ್ಲೆಕ್ಷನ್ ಅನ್ವಿತಾ ಮುಖದ ಮೇಲೆ ಬಿದ್ದು ಅವಳ ಕಣ್ಗಳು ಚಂದ್ರನ ಹಾಗೆ ಹೊಳಿತಿದ್ವು. ಅದನ್ನ ಗೌತಮ್ ಅಬ್ಸರ್ವ್ ಮಾಡಿದ್ದ. ಆ ನೆಕ್ಲೆಸ್ಗೆ ಗ್ರೀನ್ ಕಲರ್ ಸ್ಟೋನ್ ಹಾಕಿದ್ರು, ಅದ್ರ ಮೇಲೆ ಡೆಲಿಕೇಟ್ ಡಿಸೈನ್ ಕೂಡ ಇತ್ತು. ಅನ್ವಿತಾಗೆ ಆ ನೆಕ್ಲೆಸ್ ತುಂಬಾ ಇಷ್ಟ ಆಗಿದೆ ಅಂತ ಅವಳ ಮುಖದಲ್ಲಿದ್ದ ಸ್ಮೈಲೇ ಹೇಳ್ತಿತ್ತು. ಆಗ್ಲೇ ಗೌತಮ್ ತನ್ನ ಮನ್ಸಲ್ಲಿ ಆ ನೆಕ್ಲೆಸ್ ಅನ್ವಿತಾಗೆ ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟ. ಸೇಠ್ಜಿ ನಗ್ತಾ, <laughs> Madam ji, this is a very rare and unique piece. ಇದನ್ನ ಜೋಧ್ಪುರದಿಂದ ತರಿಸಿದ್ದು, ತುಂಬಾ ಡೆಲಿಕೇಟ್ ಡಿಸೈನ್ ಇದೆ, ಬೇಕಿದ್ರೆ ಹಾಕೊಂಡು ನೋಡಿ, ಸಖತ್ತಾಗಿ ಕಾಣಿಸುತ್ತೆ. ಸೇಠ್ಜಿ ಆ ನೆಕ್ಲೆಸ್ನ ತೆಗೆದು ಅನ್ವಿತಾ ಕೊಡಕ್ ಹೋದ. ಅವಳು ಸಂಕೋಚದಲ್ಲಿ, ಅಯ್ಯೋ ಬೇಡ, ಇದು ಕಾಸ್ಟ್ಲಿ ಆಗುತ್ತೆ, ನಮ್ ಬಜೆಟ್ ಏನಿದ್ರು 50,000 ಅಷ್ಟೇ. 50,000 ಅಂತ ಹೇಳಿದ್ ಕೇಳಿ ಶಾಪ್ ಓನರ್ ಮುಖ ಕೆಂಪಗಾಯ್ತು. ಅವನು ಕೋಪದಲ್ಲಿ ತನ್ನ ಮುಂದೆ ಹರಡಿದ್ದ ಎಲ್ಲಾ ಜ್ಯುವೆಲ್ರಿನೂ ಬಾಕ್ಸಲ್ಲಿ ಹಾಕಿ ಎತ್ತಿಡಕ್ ಶುರು ಮಾಡ್ದ. ಅಲ್ಲಿರೋ ಸ್ಟಾಫ್ಗಳೆಲ್ಲ ಆಶ್ಚರ್ಯದಲ್ಲಿ ತಮ್ಮ ಕೆಲಸ ಬಿಟ್ಟು ಓನರ್ ಕಡೆನೇ ನೋಡ್ತಿದ್ರು. ಅರೆ ಏನಾಯ್ತು ಸರ್, ಯಾಕೆಲ್ಲ ತೆಗಿತಿದ್ದೀರಾ? ನಾವಿನ್ನೂ ಸೆಲೆಕ್ಟ್ ಮಾಡಿಲ್ಲ. ಇದೇ ನಮ್ಮ ಮಾಡ್ಲಿ, ಇದನ್ನೆಲ್ಲ ಪ್ಯಾಕ್ ಮಾಡಿ ಫ್ರೀಯಾಗಿ ಕೊಟ್ಬಿಡು ಅಂತೀಯಾ? ನೋಡಿ ಸಿಸ್ಟರ್, ದುಡ್ಡಿಲ್ಲ ಅಂದ್ರೆ ಇಷ್ಟು ದೊಡ್ಡ ಶಾಪ್ಗೆ ಬರಬಾರ್ದು, ಅಥವಾ ಬಂದ ತಕ್ಷಣ ನಿಮ್ಮ ಬಜೆಟ್ ಹೇಳ್ಬೇಕಿತ್ತು. ಸುಮ್ಮನೆ ನನ್ನ ಟೈಮ್, ಎನರ್ಜಿ ಎಲ್ಲ ಯಾಕೆ ವೇಸ್ಟ್ ಮಾಡಿದ್ರಿ? ಸರ್ ಅದ್ ಹಾಗಲ್ಲ, ಕೋಪ ಮಾಡ್ಕೋಬಿಡಿ, ನಮ್ಗೆ ಸ್ವಲ್ಪ ಲೋ ಪ್ರೈಸಲ್ಲಿ ನೆಕ್ಲೆಸ್ ಬೇಕು. ಸೇಠ್ಜಿ ಕೋಪದಲ್ಲಿ ಗೊಣಗ್ತಿದ್ದ. ಹೇಳ್ದೆ ಕೇಳ್ದೆ ಬರೋದು, ನಮ್ದು ಮೂಡ್ ಹಾಳು ಮಾಡೋದು. ಈ ಮಿಡಲ್ ಕ್ಲಾಸ್ ಜನಗಳ ಮೆಂಟಾಲಿಟಿನೇ ಇಷ್ಟು. ಶ್ರೀಮಂತರ ಥರ ಶೋಕಿ ಬೇರೆ. ನಿಮ್ ಬಜೆಟ್ ಕಮ್ಮಿ ಅಂತ ಹೇಳಿ ಸಾಯಕ್ಕೇನಾಗಿತ್ತು? ತಮ್ಮ ಬಾಸ್ ಸಿಟ್ಟಿಂದ ಮಾತಾಡೋದನ್ನ ನೋಡಿ ಎಲ್ಲಾ ಸೇಲ್ಸ್ಮೆನ್, ಗಾರ್ಡ್ಸ್ ತಮ್ಮ ಕೆಲಸನ ಬಿಟ್ಟು ಹತ್ರ ಬಂದು ನಿಂತ್ಕೊಂಡ್ರು. ಗೀತಾ, ಅನಿಲ್ ಇಬ್ರು ಅವಮಾನದಲ್ಲಿ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಗೌತಮ್ ಯಾವ್ದಾಗ್ಬಾರ್ದು ಅನ್ಕೊಂಡಿದ್ನೋ ಅದೇ ಆಯ್ತು. ತನಗೆ ಬರ್ತಿರೋ ಕೋಪನ ಕಷ್ಟಪಟ್ಟು ಕಂಟ್ರೋಲ್ ಮಾಡ್ಕೊಂಡು ಕೈಕಟ್ಟಿ ನಿಂತ್ಕೊಂಡ.
ಸೇಠ್ಜಿ ಇರಿಟೇಟಿಂಗ್ ವಾಯ್ಸಲ್ಲಿ, ನಿಮ್ ಬಜೆಟ್ ಏನಂತ ಹೇಳಿದ್ರೆ ಅದನ್ನ ತೋರಿಸ್ತಾ ಇದ್ದೆ. ಈಗ ನಿಮ್ಗೆ ತೋರ್ಸದ್ನಲ್ಲ, ತುಂಬಾ ಬೆಲೆ ಬಾಳೋ ರೇರ್ ನೆಕ್ಲೆಸ್ ಪೀಸ್. ಹಾದಿ ಬೀದಿಲ್ ಹೋಗೋರ್ಗೆಲ್ಲ ಪ್ರದರ್ಶನಕ್ಕೆ ಇಡೋದಲ್ಲ, ಅದೇನಂತ ಬಂದ್ಬಿಡ್ತಿರೋ ಕಾಮನ್ ಸೆನ್ಸ್ ಇಲ್ದವ್ರು. ಗೀತಾ ಅಸಮಾಧಾನದಲ್ಲಿ ಸೇಠ್ಜಿನ ಗದರ್ತಾ, ರೀ ಮಿಸ್ಟರ್, ಏನ್ ನೀವು ಆಗ್ಲಿಂದ ನಮಗ್ ಬಾಯಿಗೆ ಬಂದಂಗೆ ಅಂತಿದ್ದೀರಾ? ನಮ್ ಮಾತ್ನ ಕೇಳಕ್ಕೂ ರೆಡಿ ಇಲ್ದೆ ಎಲ್ಲಾ ಜ್ಯುವೆಲ್ರಿ ತಂದು ಕಣ್ಮುಂದೆ ಇಟ್ಟವ್ರು ನೀವು, ನಿಮ್ದೇ ತಪ್ಪು. ವಾವ್, ಎಂಥ ಮಾತು ಹೇಳಿದೆಮ್ಮ, ನಿಮ್ಮ ಹತ್ರ ದುಡ್ಡಿಲ್ಲ, ಇದೆಲ್ಲ ಬರೀ ಬಿಲ್ಡಪ್ ಅಂತ ನನಗೆ ಆಗ್ಲೇ ಅನುಮಾನ ಬಂದಿತ್ತು. ಗೀತಾ ಇರಿಟೇಷನ್ ಅಲ್ಲಿ ಜಗಳಕ್ಕೆ ಶುರು ಹಚ್ಕೊಂಡ್ಲು. ಸಾಕಿ ಸುಬ್ದಿರಯ್ಯ, ಕಂಡಿದ್ದೀನಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಿಂಗ್ಯಾರು ಹೇಳಿದ್ದು? ಇಷ್ಟು ದೊಡ್ಡ ಶಾಪ್ ಹಾಕೊಂಡಿದ್ದೀರಾ, ಕಸ್ಟಮರ್ಸ್ ಹ್ಯಾಂಡಲ್ ಮಾಡಕ್ಕೆ ಗೊತ್ತಿಲ್ಲ ನಿಮ್ಗೆ? ಸೇಠ್ಜಿ ಕೋಪದಿಂದ ಹಿಂದೆ ನಿಂತ ಸೆಕ್ಯೂರಿಟಿನ ನೋಡಿ, ರಾಜು ಪೊಲೀಸರಿಗೆ ಕಾಲ್ ಮಾಡು. ಮತ್ತೆ ಗೀತಾ ಕಡೆ ತಿರುಗಿ, ನನ್ ಶಾಪ್ಗೆ ಬಂದು ನನಗೆ ಆವಾಜಾ? ಸಿಚುವೇಶನ್ ಕಂಟ್ರೋಲ್ ತಪ್ಪುದನ್ನ ನೋಡಿ ಅನ್ವಿತಾ ಗಂಟ್ಲು ಒಣಗ್ತು. ಅವಳು ಹೇಗೆ ಹೇಳಕ್ ಹೋದ್ರೂ ಆ ಓನರ್ ದೃಷ್ಟಿಲಿ ತಪ್ಪಾಗಿ ಕಾಣಿಸ್ತಿತ್ತು. ಅದಕ್ಕೆ ಅವಳು ಗೀತಾ ಭುಜದ ಮೇಲೆ ಕೈಯಿಟ್ಟು, ಅಮ್ಮ ಸುಮ್ಮನೆ ಇರು ಅಂದವಳು ಹಿಂದೆ ತಿರುಗಿ, ಗೌತಮ್ ಬೇರೆ ಕಡೆ ಹೋಗೋಣ ನಡಿ ಅಂದ್ಲು. ಅಷ್ಟರಲ್ಲಿ ಒಬ್ಬ ಸ್ಟಾಫ್, ಸುಮ್ನೆ ಬೇರೆ ಕಡೆ ಹೋಗಿ ಅವ್ರ ಟೈಮ್ನು ಯಾಕೆ ವೇಸ್ಟ್ ಮಾಡ್ತೀರಾ, ಮಾಡಕ್ ಬೇರೆ ಕೆಲ್ಸ ಇಲ್ವಾ ಅಂದ. ಅವನು ಮಾತು ಮುಗ್ದಿದ್ದಂಗೆ ಇನ್ನೊಬ್ಬ ಸೇಲ್ಸ್ಮನ್ ಕೌಂಟರಿಂದ ಈಚೆ ಬಂದು, ಒಂದ್ ನಿಮಿಷ ಅಂತ ಹೇಳ್ತಾ ಅನಿಲ್ ಮತ್ತು ಗೌತಮ್ನ ಅನುಮಾನದಲ್ಲಿ ನೋಡಕ್ ಶುರು ಮಾಡ್ದ. ಆಮೇಲೆ ಏನೋ ನೆನ್ಪಾದಂಗೆ, ಸೇಠ್ಜಿ ನಾನು ಇವರಿಬ್ಬರನ್ನು ಎಲ್ಲೋ ನೋಡಿದ್ದೀನಲ್ಲ ಅಂತ ಆಗ್ಲಿಂದ ಯೋಚಿಸ್ತಿದ್ದೆ, ಈಗ ನೆನ್ಪಾಯ್ತು. ನಿನ್ನೆ ಮಲ್ಲೇಶ್ವರಂ ಮಹಾರಾಜ ಆಂಟಿಕ್ ಶೋರೂಮ್ ಅಲ್ಲಿ ಇವರಿಬ್ರು ಟೈಮ್ ಪಾಸ್ ಮಾಡಕ್ ಹೋಗಿದ್ರು. 30 ಲಕ್ಷ ಬೆಲೆ ಬಾಳೋ ಆಂಟಿಕ್ ಪೀಸ್ನ ನೆಲಕ್ ಬೀಳಿಸಿ ಒಡೆದಾಕಿದ್ದಾರೆ. ಸ್ಟ್ಯಾಚ್ಯೂ ದುಡ್ಡು ಕೊಡಿ ಅಂದಿದ್ದಕ್ಕೆ ಶಾಪಿಂದ ಓಡೋಗ್ತಿದ್ರು. ಅಲ್ಲಿನ ಸೆಕ್ಯೂರಿಟಿಗಳು ಇವರನ್ನ ಹಿಡಿದು ಕೂರ್ಸಿದ್ದನ್ನ ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ ಅಂದ. ಅದನ್ನ ಕೇಳಿ ಸೇಠ್ಜಿ ಮುಖದಲ್ಲಿ ವ್ಯಂಗ್ಯವಾದ ನಗು ಮೂಡ್ತು. ಆ, ನಂಗೆ ಈಗೆಲ್ಲ ಅರ್ಥ ಆಯ್ತು. ಕೈಯಲ್ಲಿ ಕಾಸಿಲ್ಲ, ಆದ್ರೂ ಶೋಕಿಗೆ ಇದೆಲ್ಲ ಬೇಕು. ತನ್ನ ಹೆಂಡತಿಗೊಂದು ನೆಕ್ಲೆಸ್ ಕೊಡ್ಸೋ ಯೋಗ್ಯತೆ ಇಲ್ಲ, ಅದು ಇದು ನಾಟಕ ಆಡಿ ನನ್ನ ಶಾಪಿಂದ ನೆಕ್ಲೆಸ್ ಕತ್ಕೊಂಡು ಓಡೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾನೆ ಈ ಲೋಫರ್ ಅಂತ ಗೌತಮ್ ಕಡೆ ವಿಯರ್ಡ್ ಲುಕ್ ಕೊಟ್ಟ. ನೂರಾರು ಕೋಟಿ ಆಸ್ತಿನ ಕಾಲ್ ಕಸ ಅಂತ ಬಿಟ್ಟು ಬಂದ ರಾಜ್ಕುಮಾರನ್ನ ಒಬ್ಬ ಕಳ್ಳನ್ ಮಾಡ್ಬಿಟ್ಟಿದ್ದ ಈ ಶಾಪ್ ಓನರ್. ಗೌತಮ್ ಕಣ್ಣಲ್ಲಿ ಒಂದು ಸ್ಪಾರ್ಕ್ ಇತ್ತು. ಅವನು ಹಲ್ಕಡಿತ ಸ್ಟ್ರಾಂಗ್ ವಾಯ್ಸಲ್ಲಿ, ಇಲ್ಲಿವರೆಗೂ ಯಾರೂ ನನ್ನ ಕಳ್ಳ ಅಂದಿರ್ಲಿಲ್ಲ. ಈ ವರ್ಡ್ಸ್ನ ಚೆನ್ನಾಗಿ ನೆನ್ಪಿಟ್ಕೋ, ಇದಕ್ಕಾದಷ್ಟು ಬೇಗ ಉತ್ತರ ಕೊಡ್ತೀನಿ. ನೆಕ್ಲೆಸ್ ಪರ್ಚೇಸ್ ಮಾಡ್ತೀನೋ ಇಲ್ವೋ ಅನ್ನೋದನ್ನ ಡಿಸೈಡ್ ಮಾಡೋ ನಾನು. ಮಾತು ಮುಗಿಸಿದಾಗ ಗೌತಮ್ ಫೇಸ್ ಎಕ್ಸ್ಪ್ರೆಷನ್ನೇ ಬದಲಾಗಿತ್ತು. ಅವನ ಧ್ವನಿ ಶಾಪಲ್ಲಿ ಈಕೋ ಆಗಿ ಜನರ ಮನಸ್ಸಲ್ಲಿ ಸ್ವಲ್ಪ ಭಯ ಹುಟ್ಟಿಸ್ತು. ಗೀತಾ, ಅನಿಲ್, ಅನ್ವಿತಾ ಕೂಡ ಒಂದು ಕ್ಷಣ ಆಶ್ಚರ್ಯಪಟ್ರು. ಸೇಠ್ಜಿ ಕೋಪದಲ್ಲಿ ನಡುಗ್ತಿದ್ದ. ಇನ್ನೇನ್ ಅವನ್ ಗೌತಮ್ ಮೇಲೆ ಕೈ ಎತ್ತಾನೇನೋ ಅಂತ ಟೆನ್ಷನ್ನಲ್ಲಿದ್ದ ಅನ್ವಿತಾ ಬೆವರ್ತಿದ್ಲು. ಅವಳ ಹಾರ್ಟ್ ಬೀಟ್ ಜೋರಾಗಿತ್ತು.
ರೇ ಮಿಸ್ಟರ್, ಏನೋ ದೊಡ್ಡದಾಗಿ ಮಾತಾಡಿದ್ರಿ. ಈ ನೆಕ್ಲೆಸ್ಗೆ 12 ಲಕ್ಷ ಆಗತ್ತೆ, ಕೊಡ್ತೀರಾ? ಹ್ಞೂ, ದುಡ್ಡು ಕೊಟ್ಟು ತಗೊಂಡೋಗಿ ನೋಡೋಣ ನಿಮ್ ಧೈರ್ಯನ. ಶಾಪ್ ಅಲ್ಲಿ ಒಳ್ಳೆ ಡ್ರಾಮಾ ಶುರುವಾಗಿತ್ತು. ಬಂದಿರೋ ಕಸ್ಟಮರ್ಸ್ ಕಣ್ಗಳು ಗೌತಮ್ ಮತ್ತು ಅನ್ವಿತಾ ಮೇಲಿದ್ವು. ರಾಜ್ಕುಮಾರ ಇಷ್ಟಪಟ್ಟರೆ ಇಡೀ ಶಾಪ್ನ ಅನ್ವಿತಾಗೆ ಪರ್ಚೇಸ್ ಮಾಡ್ಕೊಡ್ಬಲ್ಲ. ಬಟ್ ತನ್ನ ಮುಖವಾಡ ಕಳ್ಚ್ ಬೀಳ್ಬಾರ್ದು ಅನ್ನೋ ಕಾರಣಕ್ಕೆ ಅವನು ತನ್ನ ಮನ್ಸನ್ನ ಗಟ್ಟಿ ಮಾಡ್ಕೊಂಡಿದ್ದ. ಈಗ್ಲೂ ಗೌತಮ್ ಮೌನವಾಗಿ ನಿಂತಿರೋದನ್ನ ನೋಡಿ ಗೀತಾ ಮನ್ಸಲ್ಲೇ ಅವನಿಗೆ ಹಿಡಿ ಹಿಡಿ ಶಾಪ ಹಾಕ್ತಿದ್ಲು. ಎಲ್ರೂ ತಮ್ಮನ್ನೇ ನೋಡಿ ನಗೋದ್ನ ಸಹಿಸಕ್ಕಾಗದೆ ಅನ್ವಿತಾ ಸೇಠ್ಜಿ ಮುಂದೆ ಕೈ ಮುಗಿದು ನಿಂತ್ಲು. ಅವಳ ಕಣ್ಣಲ್ಲಿ ನೀರ್ ತುಂಬಿಕೊಂಡಿತ್ತು. ತನ್ನ ನೋವನ್ನ ಕಂಟ್ರೋಲ್ ಮಾಡ್ಕೋತಾ, ಸರ್ ನೋಡಿ, ತಪ್ಪೆಲ್ಲ ನಂದೆ. ಮೊದ್ಲೇ ನಾನು ನನ್ನ ಬಜೆಟ್ ಎಷ್ಟು ಅಂತ ಹೇಳ್ಬೇಕಿತ್ತು. ನಮ್ಮ ಹತ್ರ 50,000ನೇ ಇರೋದು. ನಿಮ್ಮ ಹತ್ರ ಆ ಬಜೆಟ್ನ ಜ್ಯುವೆಲ್ರಿ ಇಲ್ಲ ಅಂದ್ರೆ ಪರವಾಗಿಲ್ಲ. ನಿಮ್ ಟೈಮ್ ವೇಸ್ಟ್ ಆಗಿದ್ದಕ್ಕೆ ರಿಯಲಿ ಸಾರಿ. ಸೇಠ್ಜಿ ಅನ್ವಿತಾ ಕಣ್ಣೀರ್ ನೋಡಿ ಸ್ವಲ್ಪ ಸಮಾಧಾನವಾಗಿ, ಮೇಡಮ್ ಜಿ, ನನ್ನ ಹತ್ರ ಎಲ್ಲ ಬಡ್ಜೆಟ್ದು ನೆಕ್ಲೆಸ್ ಇದೆ, ಏನೋ ನಿಮ್ಗೆ ಬೇಜಾರಾಗಬಾರ್ದು ಅಂತ ತೋರಿಸ್ತೀನಿ ಅಂದವನು ಗೌತಮ್ ಕಡೆ ಕೋಪದಲ್ಲಿ ನೋಡ್ದ. ಆಮೇಲೆ ತನ್ನ ಪಕ್ಕ ಇದ್ದ ಸೇಲ್ಸ್ಮನ್ಗೆ ಸನ್ನೆ ಮಾಡಿ ಜ್ಯುವೆಲ್ರಿನ ತೋರ್ಸಕ್ ಹೇಳ್ದ. ಅನ್ವಿತಾ ತನ್ನ ಅಳುವನ್ನ ಕಂಟ್ರೋಲ್ ಮಾಡ್ಕೋತಾ ಒಂದು ಸಿಂಪಲ್ ಆಗಿರೋ ನೆಕ್ಲೆಸ್ನ ಚೂಸ್ ಮಾಡ್ಕೊಂಡ್ಲು. ಅದ್ರ ವ್ಯಾಲ್ಯೂ 60,000. ಅನ್ವಿತಾ ಅದನ್ನ ಪ್ಯಾಕ್ ಮಾಡಕ್ ಹೇಳಿ ಗೀತಾ ಕಡೆ ತಿರುಗಿ, ಅಮ್ಮ ದುಡ್ಡು ಕೊಡು. ಛೇ, ಈ ಗೌತಮಿಂದ ನನ್ನ ಮೂಡೆ ಹಾಳಾಯ್ತು. ಏನೋ ತನ್ನ ಜೇಬ್ ತುಂಬಾ ದುಡ್ಡು ಇದೆ ಅನ್ನೋ ಥರ ಎದೆ ಉಬ್ಬಿಸ್ಕೊಂಡು ಈ ದೊಡ್ಡ ಶಾಪ್ಗೆ ಕರ್ಕೊಂಡ್ ಬಂದ. ಹಾಳಾದವನು ಎಲ್ರ ಮುಂದೆ ಅವಮಾನ ಆಗೋ ಥರ ಮಾಡ್ದ. ನಿಂತಿರೋ ನೋಡು ಕತ್ತೆ ಥರ ಅಂತ ಗೊಣಗ್ತಾ ಗೌತಮ್ ಹಿಡ್ಕೊಂಡಿದ್ದ ತನ್ನ ಪರ್ಸ್ನ ಕಿತ್ಕೊಂಡ್ಲು. ನಂತರ ಹಣ ತೆಗೆದು ಕೌಂಟ್ರಲ್ಲಿ ಕೊಟ್ಟು ಗೌತಮ್ ಕಡೆ ಕೋಪದಿಂದ ನೋಡ್ತಾನೆ ಶಾಪಿಂದ ಹೊರಗೆ ನಡೆದ್ಲು. ಅನಿಲ್ ಮತ್ತೆ ಅನ್ವಿತಾ ಇಬ್ರು ನೆಕ್ಲೆಸ್ ಬ್ಯಾಗ್ ತಗೊಂಡು ಅವಳ ಹಿಂದೆ ಹೊರಟ್ರು. ಬಟ್ ಗೌತಮ್ ಈಗ್ಲೂ ಆ ಶಾಪ್ ಓನರ್ ಕಡೆ ಸಿಟ್ಟಿಂದ ನೋಡ್ತಿದ್ದ. ಸೇಠ್ಜಿಗೂ ಅವನ ಕಣ್ಣನ್ನ ಫೇಸ್ ಮಾಡೋಕೆ ಕಷ್ಟ ಆಯ್ತು. ಆದ್ರೆ ಅವನಂಥ ಆರ್ಡಿನರಿ ಮನುಷ್ಯಂಗ್ ಬೆಲೆ ಕೊಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂತ, ಅರೆ ಬ್ರದರ್, ಯಾಕೆ ಹಾಗೆ ನೋಡ್ತಿದ್ದೀರಾ? ನನ್ ಮೇಲೆ ದೃಷ್ಟಿ ಹಾಕ್ಬೇಡಿ. ನೆಕ್ಸ್ಟ್ ಟೈಮ್ ಯಾವ್ದಾದ್ರೂ ಶಾಪ್ಗೆ ಹೋಗ್ಬೇಕು ಅಂದ್ರೆ ಜೇಬಲ್ ದುಡ್ಡಿದ್ಯಾ ಅಂತ ನೋಡ್ಕೊಳ್ಳಿ. ಅವನ್ ಮಾತ್ ಕೇಳಿದ ಮೇಲೆ ಗೌತಮ್ ಮುಷ್ಟಿ ಬಿಗಿ ಹಿಡಿದು ಸೇಠ್ಜಿ ಕಡೆ ನಡೆದ. ಅವನ್ ಬರ್ತಿರೋ ಸ್ಪೀಡ್ಗೆ ಸೇಠ್ಜಿ ಗಾಬರಿ ಆದ. ಆದ್ರೆ ಗೌತಮ್ ಏನು ಮಾಡದೆ ಸೈಲೆಂಟ್ ಆಗಿ ಡೋರಿಂದ ಹೊರಗಡೆ ನಡೆದ. ಬಟ್ ಅವನ್ ಮೈ ಇನ್ನೂ ಬಿಸಿಯಾಗೇ ಇತ್ತು. ನರಗಳೆಲ್ಲ ಹಣೆ ಮೇಲೆ ಗಂಟಾಗಿದ್ವು. ಪಾರ್ಕಿಂಗ್ ಏರಿಯಾದಲ್ಲಿ ಅವನಿಗೋಸ್ಕರ ಕಾಯ್ತಿದ್ದ ಅನ್ವಿತಾನ ನೋಡಿ ಅವನು ತನ್ನ ಕೋಪನ ಕಂಟ್ರೋಲ್ ಮಾಡ್ಕೊಂಡ. ಅನ್ವಿ, ನೀವೆಲ್ಲ ಮನೆಗೆ ಹೋಗಿ, ನಾನು ಆಮೇಲೆ ಬರ್ತೀನಿ. ಅವನ್ ಮಾತ್ ಕಿವಿಗ್ ಬಿದ್ದ ತಕ್ಷಣ ಗೀತಾ ಕೆಂಡ ತಾಗ್ದವಳ ಹಂಗೆ, ಇನ್ನೇನ್ ಉಳಿಸಿದ್ಯಪ್ಪ? ಅಲ್ಲಿ ಒಳಗಡೆ ನಮ್ಗೆ ಅವಮಾನ ಆಗಿದ್ ಸಾಕಾಗಿಲ್ವಾ? ಇಷ್ಟು ಕಾಸ್ಟ್ಲಿ ಶೋರೂಮ್ಗೆ ಯಾಕೆ ಕರ್ಕೊಂಡ್ ಬರ್ಬೇಕಿತ್ತು? ನಿನ್ ಜೊತೆ ಯಾವ ಕೆಲ್ಸಕ್ಕೆ ಬಂದ್ರೂ ಅದು ಹಳೆ ಶನಿ ಶನಿ ಕಣೋ ನೀನು. ಇನ್ನೇನೋ ಮಾಡಕ್ ಹೊರಟಿದ್ಯಾ? ಅತ್ತೆ, ತಪ್ಪು ತಿಳ್ಕೊಬೇಡಿ, ನಾನು ಇಲ್ಲೇನು ಮಾಡಲ್ಲ. ಒಂದಿಷ್ಟು ತರಕಾರಿ ತಗೊಂಡ್ ಬರ್ಬೇಕು, ಅಡ್ಗೆಗೇನೂ ಇಲ್ಲ. ಅನಿಲ್ ಅಸಮಾಧಾನದಲ್ಲಿ, ಹೇ ಗೀತಾ, ಬಿಟ್ಬಿಡೆ ಅವನನ್ನ. ಅವನು ಮಾರ್ಕೆಟ್ಗಾದ್ರೂ ಹೋಗ್ಲಿ, ಇನ್ನೆಲ್ಲಾದ್ರೂ ಹಾಳಾಗಿ ಹೋಗ್ಲಿ, ಅದರಿಂದ ಆಗೋದೇನಿದೆ? ಇನ್ನೊಂದ್ ಸ್ವಲ್ಪ ಹೊತ್ತು ಈ ದರಿದ್ರ ಮುಖ ನಮ್ ಕಣ್ಮುಂದೆ ಇರಲ್ವಲ್ಲ, ಅದೇ ನೆಮ್ಮದಿ.
ಗೀತಾ ಕೂಡ ಅನಿಲ್ ಮಾತಿಗೆ ಅಗ್ರಿ ಮಾಡ್ತಾ, ನೀವ್ ಹೇಳೋದು ಸರಿ, ನಾನು ಇವನ್ ಮುಖ ನೋಡಿ ಇನ್ನಷ್ಟು ಡಿಸ್ಟರ್ಬ್ ಆಗೋದು ಬೇಡ. ಅನ್ವಿತಾ ನೆಕ್ಲೆಸ್ ಬಗ್ಗೆನೇ ಯೋಚಿಸ್ತಾ ಕಾರ್ನ ಡ್ರೈವಿಂಗ್ ಸೀಟಲ್ಲಿ ಕೂತಿದ್ಲು. ಬೇರೆ ಮಾತುಗಳು ಅವಳ ಕಿವಿಗೆ ಹೋಗ್ಲಿಲ್ಲ. ನೆಕ್ಸ್ಟ್ ಮೊಮೆಂಟ್ ಕಾರ್ ಸ್ಪೀಡಲ್ಲಿ ಮುಂದಕ್ಕೆ ಹೋಯ್ತು. ಅನ್ವಿತಾ ಕಾರು ರೋಡಿಂದ ಕಣ್ಮರೆ ಆದ ತಕ್ಷಣ ಗೌತಮ್ ಮುಖದಲ್ಲಿ ಒಂದು ಡೆವಿಲಿಶ್ ಸ್ಮೈಲ್ ಇತ್ತು. ಅವನ್ ಕಣ್ಣಲ್ಲಿ ಕಾನ್ಫಿಡೆನ್ಸ್, ಮುಖದಲ್ಲಿ ಗಾಂಭೀರ್ಯ, ನಡೆಯೋ ಸ್ಟೈಲಲ್ಲಿ ಒಂದು ಗಟ್ಸ್ ಇತ್ತು. ಅವನು ಸ್ಟೈಲ್ ಆಗಿ ತನ್ನ ಶರ್ಟ್ ಸ್ಲೀವ್ ಫೋಲ್ಡ್ ಮಾಡ್ತಾ ಮತ್ತೆ ಅದೇ ಜ್ಯುವೆಲರಿ ಶಾಪ್ ಮೆಟ್ಲತ್ತ. ಈ ಬಾರಿ ಅವನು ಗೌತಮ್ ಆಗಿರ್ಲಿಲ್ಲ, ರಾಯದುರ್ಗದ ಯುವರಾಜನ ಗತ್ತಲ್ಲಿ ಎಂಟ್ರಿ ಕೊಟ್ಟ. ಶಾಪಲ್ಲಿ ಕಸ್ಟಮರ್ಸ್ ತುಂಬಿದ್ರು, ಸೇಲ್ಸ್ ಮೆನ್ಗಳು ಫುಲ್ ಬ್ಯುಸಿ ಆಗಿದ್ರು. ಅದೇ ಹೊತ್ತಿಗೆ ಆ ಶಾಪ್ ಓನರ್ನ ಫೇವರೇಟ್ ಸ್ಟಾಫ್ ಒಬ್ನು ಗೌತಮ್ನ ನೋಡಿ ಕೌಂಟರ್ ಇಂದ ಆಚೆ ಬರ್ತಾ, ಏ ಮಿಸ್ಟರ್, ಶಾಪಲ್ಲಿ ತುಂಬಾ ಜನ ಕಸ್ಟಮರ್ಸ್ ಇದ್ದಾರೆ, ಮತ್ತೆ ಯಾಕೆ ಒಳಗ್ ಬಂದ್ರಿ? Get out. ಆಗ್ಲೇ 12 ಲಕ್ಷದ ನೆಕ್ಲೆಸ್ನ ತೋರಿಸಿದ್ರಲ್ಲ, I want to purchase it, ಆ ಪೀಸ್ನ ಇನ್ನೊಮ್ಮೆ ನೋಡ್ಬೇಕು. ಗೌತಮ್ ಮಾತ್ ಕೇಳಿಸ್ಕೊಂಡು ಅಲ್ಲಿರೋರು ಎಲ್ರು ಜೋರಾಗಿ ನಗಕ್ ಶುರು ಮಾಡಿದ್ರು. ಸೇಠ್ಜಿ ನಗ್ತಾ, ವಾಟ್, ಆ ನೆಕ್ಲೆಸ್ ಬೇಕಾ ಬ್ರದರ್? ನಿಮ್ಗೆ ತಲೆ ಕಟ್ಟಿರ್ಬೇಕು. ಇದೇ ರೋಡಲ್ಲಿ ಸ್ಟ್ರೇಟ್ ಆಗಿ ಹೋದ್ರೆ ಅಲ್ಲೊಂದು ಮೆಂಟಲ್ ಹಾಸ್ಪಿಟಲ್ ಸಿಗತ್ತೆ, ನೀವ್ಯಾಕೆ ಅಲ್ಲಿಗೆ ಹೋಗ್ಬಾರ್ದು ಅಂದ. ಆ ಮಾತಿಗೆ ಸ್ಟಾಫ್ ಒಬ್ಬ ನಕ್ಕು, <laughs> ಸರ್, ಈ ವ್ಯಕ್ತಿಗೆ ಹೊರಗಡೆ ಹೋಗ್ತಿದ್ದಂಗೆ ತಾನ್ ಗಂಡ್ಸು ಅಂತ ನೆನಪಾಗಿದೆ, ಅದಕ್ಕೆ ಮತ್ತೆ ಬಂದಿದ್ದಾನೆ. ಹೋಗೋ, ಮೊದ್ಲೊಂದೊಳ್ಳೆ ಶರ್ಟ್ ತಗೋ ಮಾರಾಯ. ಎಲ್ರೂ ಒಂದೊಂದ್ ಮಾತು ಹೇಳ್ಕೊಂಡು ನಗ್ತಿದ್ರೆ ಗೌತಮ್ಗೆ ಸಖತ್ ಇರಿಟೇಷನ್ ಆಯ್ತು. ಗೌತಮ್ ಸ್ಟ್ರಾಂಗ್ ವಾಯ್ಸಲ್ಲಿ, ನಿಮ್ಮ ಜೋಕ್ಗಳು ಮುಗ್ದಿದ್ರೆ ನೆಕ್ಲೆಸ್ ತೋರಿಸ್ತೀರಾ? ಸ್ಟಾಫ್ ನಗೋದ್ನ ನಿಲ್ಸಿ, ಅಯ್ಯೋ, ನಿಮ್ ಬಜೆಟ್ಲಿ ಆ ನೆಕ್ಲೆಸ್ ಇಲ್ವಲ್ಲ? ಗೌತಮ್ ಆರಾಮಾಗಿ ಚೇರ್ ಎಳ್ಕೊಂಡು ರಾಜನಾಗೆ ಕಾಲ್ ಮೇಲೆ ಕಾಲ್ ಹಾಕಿ ಗತ್ತಲ್ಲಿ ಕುತ್ಕೊಂಡ. ಅವನ ಆರಾ ಫೀಲ್ ಆಗ್ತಿದ್ದಂಗೆ ಅವ್ರಿಗೆಲ್ಲ ಏನೋ ಒಂಥರ ಭಯ ಆಯ್ತು. ಸಿ, ನನ್ನ ಬಜೆಟ್ ಎಷ್ಟು ಅಂತ ನೀವು ಕನ್ಸಲ್ಲೂ ಊಹೆ ಮಾಡೋಕ್ಕಾಗಲ್ಲ. ಕಸ್ಟಮರ್ಸ್ ಜೊತೆ ಕಮ್ಯುನಿಕೇಶನ್ ಮಾಡೋದನ್ನ ಫಸ್ಟ್ ಕಲ್ತ್ಕೊಳ್ಳಿ. ಸೇಠ್ಜಿ ಇರಿಟೇಷನ್ ಇಂದ ಗೌತಮ್ನ ನೋಡ್ದವನು, ಏನೋ ಹೋಗ್ಲಿ ಅಂತ ಸುಮ್ಮನೆ ಇದ್ರೆ ನನ್ ಜೊತೆನೆ ಆಟ ಆಡ್ತೀರಾ? ಏನ್ ಜೈಲ್ಗೆ ಹೋಗೋ ಆಸೆನಾ? ನಮ್ ಶಾಪ್ಗೆ ಒಳ್ಳೆ ಹೆಸರಿದೆ, ನಾನ್ ಒಂದ್ ಕೂಗ್ ಹಾಕಿದ್ರೆ ಸಾಕು, ಮುಂದಿನ ಪರಿಣಾಮನ ನೀನು ಊಹಿಸ್ಕೊಳಕ್ಕೂ ಆಗಲ್ಲ. ಮೊದ್ಲು ಜನ ಬಂದು ಹೊಡಿತಾರೆ, ಆಮೇಲೆ ಪೊಲೀಸರು ಹೊಡಿತಾರೆ. ಇವೆಲ್ಲ ಬೇಕಾ? ಗೌತಮ್ ಕಿರ್ಕಿರಿಲಿ ಜೇಬಿಂದ ಫೋನ್ ತೆಗೆದ. ಕೂಡಲೇ ಒಂದು ನಂಬರ್ಗೆ ಕಾಲ್ ಮಾಡ್ದ. ಪಟೇಲ್ರೆ, Vijayanagara main road, Srinidhi jewellery, shop number 301. ಈ ಜಾಗಕ್ಕೆ ಲಗೂನ್ ಬಂದ್ರಿ, ನಿಮ್ ಚಿಕ್ಕದೊರೆಗ ಒಂದ್ ಕೆಲ್ಸ ಆಗ್ಬೇಕಾಗದ. ಪಟೇಲ್ರು ಗಂಭೀರವಾಗಿ, ಶರಣ್ರಿ ಅಪ್ಪ, ಚಿಕ್ಕ ದೊರೆ ಎಲ್ಲಿರ್ತಾರೋ ಪಟೇಲಪ್ಪನು ಅಲ್ಲೇ ಇರ್ತಾನ, 10 ಎಣ್ಸೋ ಅಷ್ಟರಲ್ಲಿ ನಿಮ್ ಮುಂದೆ ಹಾಜರಿರ್ತೇನ್ರಿ ಅಂತಂದು ಫೋನ್ ಕಟ್ ಮಾಡಿದ್ರು.
ಗೌತಮ್ ಫೋನ್ನ ಜೇಬಿಗೆ ಸೇರಿಸಿ ಒಮ್ಮೆ ಮೈಮುರಿದು ಅಸಡ್ಡೆಯಿಂದ ಸೇಠ್ಜಿನ ನೋಡ್ದ. ಅವನ ಆಟಿಟ್ಯೂಡ್ ನೋಡಿದ ಸ್ಟಾಫ್ ಒಬ್ಬ ಅವನ ಶೋಲ್ಡರ್ ಮೇಲೆ ಕೈಯಿಟ್ಟು, ಏನ್ರಿ ಮೇಲೆ ಯಾರಿಗ್ರಿ ಫೋನ್ ಮಾಡಿದ್ರಿ? ಓ, ನಿಮ್ಮಪ್ಪ ಇನ್ ಕುಬೇರನಾ ದುಡ್ಡು ತಗೊಂಡು ಬರಕ್ಕೆ? ಗೌತಮ್ ಆ ಸ್ಟಾಫ್ ಕೈನ ಶೋಲ್ಡರಿಂದ ತೆಗೆದು, ಇನ್ನೊಂದು 10 ನಿಮಿಷ ನಿಮ್ಗೆ ಗೊತ್ತಾಗತ್ತೆ ನಮ್ಮಪ್ಪ ಕುಬೇರ್ನ ಅಥವಾ ಅವನಪ್ಪನ ಅಂತ. ಅಷ್ಟಕ್ಕೂ ರಾಜ್ಕುಮಾರನ್ ಶೋಲ್ಡರ್ ಮೇಲೆ ಕೈ ಹಾಕೋ ಯೋಗ್ಯತೆ, ಅರ್ಹತೆ ಎರಡೂ ನಿನಗಿಲ್ಲ. ಸ್ಟಾಫ್ ಮುಖ ಮುಜುಗರದಲ್ಲಿ ಕೆಂಪಾಗಿತ್ತು. ಸುತ್ತಮುತ್ತ ಇರೋ ಜನರು ಗೌತಮ್ ಮಾತ್ ಕೇಳಿ ಆಡ್ಕೊಳಕ್ ಶುರು ಮಾಡಿದ್ರು. ನಮ್ ದೇಶದಲ್ಲಿ ಬಡತನ ದೊಡ್ಡ ಸಮಸ್ಯೆನೇ ಅಲ್ಲ, ಈ ರೀತಿ ಗೂಂಡಾಗಳದ್ದೇ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ನೋಡಿ ಇವನನ್ನ, ಮುಖ ನೋಡಿದ್ರೆ ಒಳ್ಳೆ ಹುಡುಗ ಅನ್ಸ್ತಾನೆ, ಮಾಡೋ ಕೆಲಸ ನೋಡಿ, ಛೇ! ನಮ್ಮಂತವ್ರೆಲ್ಲ ಇಂಥ ಅವಮಾನ ಆದ್ರೆ ಮುಖ ಮುಚ್ಕೊಂಡು ಓಡೋಗ್ತೀವಿ, ಆದ್ರೆ ಇವನ್ ನೋಡಿ ಯೂಸ್ಲೆಸ್ ನನ್ ಮಗ. ಇವನು ದೊಡ್ಡ ಕಳ್ಳ ಕಣ್ರಿ, ಪೋಸ್ ಕೊಡೋದ್ ನೋಡಿ. ಇವನ್ ದಿಮಾಕ್ ನೋಡಿ, ಇಡೀ ಶಾಪ್ನೇ ಪರ್ಚೇಸ್ ಮಾಡ್ತೀನಿ ಅನ್ನೋ ತರ ಬಿಲ್ಡಪ್ ಬೇರೆ, ರಾಜ್ಕುಮಾರ್ ಅಂತೆ. ಶಾಪ್ನ ಪ್ರತಿ ಮೂಲೆ ಮೂಲೆಯಿಂದಲೂ ಗೌತಮ್ ಬಗ್ಗೆ ಗುಸುಗುಸು ಮಾತುಗಳು ಕೇಳಿ ಬರ್ತಿದ್ವು. 10 ನಿಮಿಷದ ನಂತರ ಇನ್ಯಾವ ನಾಟಕ ನಡೆಯುತ್ತೋ ಅನ್ನೋ ಕುತೂಹಲದಲ್ಲಿ ಎಲ್ಲರೂ ಕಾಯ್ತಿದ್ರು. ಈವನ್ ಓನರ್ ಸೇಠ್ಜಿ ಕೂಡ ಗಡಿಯಾರನೇ ನೋಡ್ತಿದ್ದ. ಸ್ವಲ್ಪ ಹೊತ್ತಲ್ಲೇ 4-5 ಲಕ್ಸುರಿಯಸ್ ಕಾರ್ಗಳು ಶಾಪ್ ಎದುರು ಬಂದು ನಿಂತ್ಕೊಂಡ್ವು. ಕಾರಿಂದ ಕಟ್ಟುಮಸ್ತಾದ ಒಂದಿಷ್ಟು ಬಾಡಿಗಾರ್ಡ್ಸ್ ಕೆಳಗಿಳಿದ್ರು. ಅವ್ರ ಕೈಯಲ್ಲಿ ಗನ್ಸ್ ಇದ್ವು, ಕಿವಿಗೆ ಬ್ಲೂಟೂತ್ ಹಾಕೊಂಡಿದ್ರು, ಕೈಯಲ್ಲಿ ವಾಕಿಟಾಕಿ ಹಿಡ್ಕೊಂಡು ಒಬ್ರಿಗೊಬ್ರು ಕಮಾಂಡ್ ಕೊಡ್ತಿದ್ರು. ಶಾಪ್ ಒಳಗಡೆ ಇದ್ದ ಜನರು ಅವರನ್ನ ನೋಡಿ ಬೆಚ್ಚ ಬಿದ್ರು. ಒಂದ್ಸರ್ತಿ ಅವರೆಲ್ಲ ದರೋಡೆ ಮಾಡಕ್ ಬಂದಿದ್ದಾರೇನೋ ಅಂತಾನೂ ಅನ್ಸ್ಬಿಡ್ತು. ಸೇಠ್ಜಿ ಕೂಡ ಟೆನ್ಷನ್ ಅಲ್ಲಿ ಕೌಂಟ್ರಿಂದ ಹೊರಗೆ ಓಡ್ ಬಂದ. ಅದೇ ಹೊತ್ತಲ್ಲಿ ಮಧ್ಯದ ಕಾರಿಂದ ಪಟೇಲ್ರು ಗತ್ತಲ್ಲಿ ಕೆಳಗಿಳಿದು ಆ ಶಾಪನ್ನೇ ದಿಟ್ಟಿಸಿ ನೋಡ್ತಿದ್ರು. ನಂತರ ಪಟೇಲ್ರು ನಿಧಾನಕ್ಕೆ ಶಾಪ್ ಒಳಗೆ ಕಾಲಿಟ್ರು. ಮತ್ತೆ ಗುಸುಗುಸು ಮಾತುಗಳು ಕೇಳ್ಸಕ್ ಶುರುವಾಯ್ತು. ಬಾಡಿಗಾರ್ಡ್ಸ್ ಆ ಶಾಪ್ನ 4 ದಿಕ್ಕಿಂದ ಸುತ್ತುವರೆದಿದ್ರು. ಪಟೇಲ್ರು ಗೌತಮ್ನ ನೋಡಿ, ಶರಣ್ರೇ, ನಮ್ಮ ಚಿಕ್ಕದೊರೆ ಈ ಸಣ್ಣ ಅಂಗಡಿನಾಗ ಏನ್ ಮಾಡಕ್ ಹತ್ಯಾರೋ ತಿಳಿವಲ್ದು, ಏನಾತ್ರಿ? ಪಟೇಲ್ರ, ಈ ಶಾಪ್ನಾಗ ನನ್ನ ಹೆಂಡತಿ ನೆಕ್ಲೆಸ್ ಇಷ್ಟಪಟ್ಟಾಳ, ಅದಕ್ಕ 12 ಲಕ್ಷ ಐತಿ, ನಾನ್ ತಗೋತೀನಿ ಅಂದ್ರ ಇವ ಒಲ್ಲೆ ಅಂತಾನ. ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡ್ತಾರ. ಈ ರಾಜ್ಕುಮಾರ್ಗ 12 ಲಕ್ಷ ದೊಡ್ಡ ಲೆಕ್ಕನ ಹೇಳ್ರಿ. ನಂಗ ಆ ನೆಕ್ಲೆಸ್ ಬೇಕು, ಮುಂದಿಂದು ನೀವೇ ನೋಡ್ಕೊರಿ, ಇದು ನನ್ನ ಆರ್ಡರ್ ಅದ ಅಂತ ಹೇಳ್ದವನು ಸ್ಟಾಫ್ ಕಡೆ ಸುಡೋ ಥರ ನೋಡ್ದ. ಅಷ್ಟೊಂದು ಜನ ಗನ್ ಮ್ಯಾನ್ಗಳು ಸುತ್ತುವರೆದಿದ್ ನೋಡಿ ಸೇಠ್ಜಿ ಮತ್ತೆ ಎಲ್ಲ ಸ್ಟಾಫ್ ಬೆವರಕ್ ಶುರುವಾಗಿದ್ರು.
ಮುಂದಿನ ಕಥೆ ತಿಳಿಯಲು ಪಾಕೆಟ್ FM YouTube ಚಾನೆಲ್ನಲ್ಲಿ ಮುಂದಿನ ಎಪಿಸೋಡ್ಗಳನ್ನು ನೋಡಿ ಮತ್ತು ರಾಯಲ್ ವಾರಸದಾರ ಎಲ್ಲಾ ಎಪಿಸೋಡ್ಗಳನ್ನು ಕೇಳಲು ಪಾಕೆಟ್ FM app ಈಗಲೇ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ.